ನಮಸ್ಕಾರ, ಬಿಸ್ನೆಸ್ ನ್ಯೂಸ್ ರೌಂಡಪ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಬನ್ನಿ ಕ್ವಿಕ್ ಆಗಿ ನೋಡೋಣ ಇಂದಿನ ಷೇರುಪೇಟೆಯ ಪ್ರಮುಖ ಸುದ್ದಿಗಳನ್ನು. ಗುರುವಾರದಂದು BSE Sensex 1769 point ಅಥವಾ 2% ಕುಸಿತದೊಂದಿಗೆ 82,497ಕ್ಕೆ ತಲುಪಿದೆ ಮತ್ತು NSE Nifty ಕೂಡ 547 ಪಾಯಿಂಟ್ಸ್ ಅಥವಾ 2.12%ರಷ್ಟು ಕುಸಿತ ಕಂಡಿದ್ದು 25,250ಕ್ಕೆ ಮುಚ್ಚಿದೆ. ಇಸ್ರೇಲ್ ಮತ್ತು ಇರಾನ್ ನಡುವೆ ಹೆಚ್ಚಿದ ಉದ್ವಿಗ್ನತೆ ಪರಿಣಾಮ ಮಾರುಕಟ್ಟೆಯಲ್ಲಿ ಭಾರೀ ಕುಸಿತ ಕಂಡುಬಂದಿದೆ. ಷೇರುಪೇಟೆಯಲ್ಲಿ ಬಿರುಗಾಳಿ ಎದ್ದಿದ್ದು ನಿಫ್ಟಿ ಸೆನ್ಸೆಕ್ಸ್ ಎರಡು ಸೂಚ್ಯಂಕಗಳು ಭಾರೀ ಕುಸಿತದೊಂದಿಗೆ ನೆಲಕಚ್ಚಿವೆ. BSEಯಲ್ಲಿ ಲಿಸ್ಟ್ ಆಗಿರುವ ಕಂಪನಿಗಳು ಮಾರುಕಟ್ಟೆ ಮೌಲ್ಯವು ಒಂದೇ ದಿನ 10 ಲಕ್ಷ ಕೋಟಿಯಷ್ಟು ಇಳಿಕೆಯಾಗಿದೆ. ಇರಾನ್ ಮತ್ತು ಇಸ್ರೇಲ್ ಸಂಘರ್ಷ, ಕಚ್ಚಾ ತೈಲ ಬೆಲೆ ಏರಿಕೆ, ಸೆಬಿಯು FNO ಮೇಲೆ ಒಂದು ಹೊಸ ನಿಯಮ ಜಾರಿ ಮತ್ತು ಚೀನಾದ ಷೇರುಗಳು ಚೇತರಿಕೆ, ಈ ಎಲ್ಲ ಕಾರಣಗಳಿಂದ ಗುರುವಾರ ದೇಶೀಯ ಷೇರು ಮಾರುಕಟ್ಟೆ ಕುಸಿತ ಕಂಡಿದೆ. ರಿಲಯನ್ಸ್ ಪವರ್ ಷೇರು ಹೊಸ ದಾಖಲೆಯ ಗರಿಷ್ಠ ಮಟ್ಟ ತಲುಪಿದೆ. 7 ವರ್ಷಗಳ ನಂತರ ಇದೇ ಮೊದಲ ಬಾರಿಗೆ 53 ರೂಪಾಯಿ ಮಟ್ಟ ತಲುಪಿದೆ. ಈ ಷೇರು ಕಳೆದ 11 ಸೆಷನ್ಗಳಲ್ಲಿಯೇ ಸತತ 5% ಅಪ್ಪರ್ ಸರ್ಕ್ಯೂಟ್ ಹೊಡೆಯುತ್ತಾ ಬಂದಿದೆ. ಈ ಅವಧಿಯಲ್ಲಿ 71%ರಷ್ಟು ಏರಿಕೆಯನ್ನು ಗಳಿಸಿದೆ. ಸೆಕ್ಯೂರಿಟೀಸ್ ಎಕ್ಸ್ಚೇಂಜ್ ಬೋರ್ಡ್ ಆಫ್ ಇಂಡಿಯಾವು ಸಣ್ಣ ಹೂಡಿಕೆದಾರರ ಹಿತಾಸಕ್ತಿಗಳನ್ನು ರಕ್ಷಿಸಲು ಮತ್ತು ಷೇರುಪೇಟೆಗೆ ಸ್ಥಿರತೆಯನ್ನು ತರುವಲು ಕಠಿಣ ನಿಯಮಗಳನ್ನು ಪರಿಚಯಿಸುತ್ತಿದೆ. ಫ್ಯೂಚರ್ ಆಪ್ಷನ್ ವಿಭಾಗದಲ್ಲಿ ಹೊಸ ನಿಯಮಗಳನ್ನು ಜಾರಿ ತರುವುದಾಗಿ ಹೇಳಿದೆ. ಈ ನಿಯಮಗಳು ನವೆಂಬರ್ 20ರಿಂದ ಹಂತ ಹಂತವಾಗಿ ಜಾರಿಗೆ ಬರಲಿವೆ. ಇಸ್ರಾಯೇಲ್ ಮತ್ತು ಇರಾನ್ ನಡುವಿನ ಸಂಘರ್ಷ ಮತ್ತಷ್ಟು ಹೆಚ್ಚಾಗಿದ್ದು, ಈ ನಡುವೆ ಕಚ್ಚಾ ತೈಲ ಬೆಲೆಗಳಲ್ಲಿ 5%ಕ್ಕಿಂತ ಹೆಚ್ಚು ಏರಿಕೆ ಕಂಡಿದೆ. ಒಪೆಕ್ ಸದಸ್ಯತ್ವ ರಾಷ್ಟ್ರಗಳಲ್ಲಿ ಒಂದಾದಂತಹ ಇರಾನ್ ಕೂಡ ಈಗ ಸಂಘರ್ಷದಲ್ಲಿ ನೇರವಾಗಿ ಭಾಗಿಯಾಗಿದೆ. ಹೀಗಾಗಿ ತೈಲ ಪೂರೈಕೆಯಲ್ಲಿ ಅಡಚಣೆ ಉಂಟಾಗಲಿದ್ದು, ಪೆಟ್ರೋಲ್ ಡೀಸೆಲ್ ಬೆಲೆಯಲ್ಲಿ ಏರಿಕೆಯಾಗಬಹುದು ಎಂದು ಮಾರುಕಟ್ಟೆ ತಜ್ಞರು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸೆಪ್ಟೆಂಬರ್ನಲ್ಲಿ 1.73 ಲಕ್ಷ ಕೋಟಿ ರೂಪಾಯಿಯಷ್ಟು ಸರಕು ಮತ್ತು ಸೇವಾ ತೆರಿಗೆ ಅಂದರೆ GST ಸಂಗ್ರಹವಾಗಿದೆ. ಈ ಮೂಲಕ ಕಳೆದ ವರ್ಷ ಇದೇ ಅವಧಿಗೆ ಹೋಲಿಸಿದರೆ ಸಂಗ್ರಹ 6.5%ರಷ್ಟು ಅಲ್ಪ ಏರಿಕೆ ದಾಖಲಾಗಿದೆ. ಇದು ಕಳೆದ 40 ತಿಂಗಳಲ್ಲಿಯೇ GST ಸಂಗ್ರಹದಲ್ಲಿ ದಾಖಲಾಗಿರುವ ಕನಿಷ್ಠ ಬೆಳವಣಿಗೆಯಾಗಿದೆ. ರಕ್ಷಣಾ ಕ್ಷೇತ್ರದಲ್ಲಿ ಮುಂಚೂಣಿಯಲ್ಲಿರುವಂತಹ ಜೆನ್ ಟೆಕ್ನಾಲಜಿ ಲಿಮಿಟೆಡ್ ರಕ್ಷಣಾ ಸಚಿವಾಲಯದಿಂದ 46 ಕೋಟಿ ರೂಪಾಯಿ ಮೊತ್ತದ ಹೊಸ ಆರ್ಡರ್ ಪಡೆದಿದೆ. ಈ ಸುದ್ದಿ ಹೊರಬರುತ್ತಿದ್ದಂತೆ ಜೆನ್ ಟೆಕ್ನಾಲಜೀಸ್ ಷೇರುಗಳು ಹೂಡಿಕೆದಾರರ ಗಮನ ಸೆಳೆದಿವೆ. ಡ್ರೋನ್ ಸೇವೆಗಳನ್ನು ಒದಗಿಸುವ ಈ ಕಂಪನಿಯು ಷೇರು ಹೂಡಿಕೆದಾರರಿಗೆ ಭಾರೀ ಲಾಭ ನೀಡಿತು. ಮಲ್ಟಿ ಬ್ಯಾಗರ್ ಸ್ಟಾಕ್ಗಳಲ್ಲಿ ಒಂದಾಗಿದೆ. ಅಷ್ಟೇ ಅಲ್ಲದೆ ಕಳೆದ 5 ವರ್ಷಗಳಲ್ಲಿ ಈ ಷೇರು 61 ರೂಪಾಯಿಯಿಂದ ಭರ್ಜರಿಯಾಗಿ 1710 ರೂಪಾಯಿಗೆ ಏರಿಕೆಯಾಗಿದೆ. ಕಳೆದ ವಾರ ಚಿನ್ನದ ಬೆಲೆ ಸತತವಾಗಿ ಇಳಿಕೆ ಕಂಡಿತ್ತು. ಆದರೆ ನಿನ್ನೆ ಬುಧವಾರ ದಿಢೀರಾಗಿ ಏರಿಕೆಯನ್ನು ಕಂಡಿದೆ. ಬುಧವಾರ ಅಂದರೆ ನಿನ್ನೆ ಚಿನ್ನದ ಬೆಲೆ ಪ್ರತಿ 10 ಗ್ರಾಮ್ಗೆ 500 ರೂಪಾಯಿ ಏರಿಕೆಯಾಗಿತ್ತು. ಆದರೆ ಇಂದು ಕೂಡ 10 ರೂಪಾಯಿ ಏರಿಕೆಯಾಗಿದ್ದು ಪ್ರತಿ 10 ಗ್ರಾಮ್ಗೆ 7100 ರೂಪಾಯಿಯಲ್ಲಿ ವಹಿವಾಟು ನಡೆಸುತ್ತಿದೆ. ಮತ್ತು 24 ಕ್ಯಾರೆಟ್ ಚಿನ್ನದ ದರ 10 ರೂಪಾಯಿ ಇಳಿಕೆಯಾಗಿದ್ದು ಪ್ರತಿ 10 ಗ್ರಾಮ್ಗೆ 76,900ರಲ್ಲಿ ವಹಿವಾಟನ್ನು ನಡೆಸುತ್ತಿದೆ.
ದೇಶದ ಅತಿ ದೊಡ್ಡ ಪ್ರಯಾಣಿಕ ಕಾರುಗಳ ತಯಾರಿಕಾ ಕಂಪನಿಯಾದಂಥ ಮಾರುತಿ ಸುಜುಕಿ ಸೆಪ್ಟೆಂಬರ್ ತ್ರೈಮಾಸಿಕ ಫಲಿತಾಂಶವನ್ನು ಪ್ರಕಟಿಸಿದ್ದು, ಒಟ್ಟಾರೆ ಮಾರಾಟವು 2ರಷ್ಟು ಏರಿಕೆಗೊಂಡಿದೆ. 1,84,727 ಯೂನಿಟ್ಗಳು ಮಾರಾಟವಾಗಿದೆ. ಕಳೆದ ವರ್ಷ ಇದೇ ತ್ರೈಮಾಸಿಕದಲ್ಲಿ ಒಟ್ಟು 1,81,343 ಯೂನಿಟ್ಗಳು ಮಾರಾಟವಾಗಿದ್ದವು. ಅಕ್ಟೋಬರ್ ತಿಂಗಳ ಮೊದಲ ದಿನದಂದು ದೇಶೀಯ ಮತ್ತು ವಾಣಿಜ್ಯ LPG cylinder ದರ ಬಿಡುಗಡೆಯಾಗಿದೆ. ನಗರದಿಂದ ನಗರಕ್ಕೆ ಬೆಲೆ ವ್ಯತ್ಯಾಸವಿದ್ದು, ವಾಣಿಜ್ಯ LPG cylinder ಬೆಲೆ ಇದೀಗ ಮತ್ತಷ್ಟು ದುಬಾರಿಯಾಗಿದೆ. ಈ ಮೂಲಕ ಹೋಟೆಲ್ ಉದ್ಯಮಗಳಿಗೆ ಮತ್ತಷ್ಟು ಬಿಸಿ ತಟ್ಟಲಿದೆ. ಇವಾಗಿದ್ದು ಇಂದಿನ ಷೇರುಪೇಟೆಯ ಪ್ರಮುಖ ಸುದ್ದಿಗಳು. ಮತ್ತೆ ನಾಳೆ ಭೇಟಿಯಾಗೋಣ ಬಿಸ್ನೆಸ್ ನ್ಯೂಸ್ ರೌಂಡಪ್ನಲ್ಲಿ.